ಮಂಗಳೂರು ಜಿಲ್ಲಾ ಕಾರಾಗೃಹದ ಒಳಗೆ ಅಕ್ರಮಗಳು ನಡೀತಿದೆ ಅಂತ ಪೊಲೀಸರು ಹಲವಾರು ಬಾರಿ ದಾಳಿ ನಡೆಸಿದ್ದಾರೆ. ದಾಳಿಯ ವೇಳೆ ಮೊಬೈಲ್ ಫೋನ್, ಸಿಗರೇಟ್, ಗುಡ್ಕಾ ಹಾಗೂ ಗಾಂಜಾ ಕೂಡ ಪೊಲೀಸರ ವಶಕ್ಕೆ ಸಿಕ್ಕಿದೆ. ಜೈಲು ಸಿಬ್ಬಂದಿ ಕಣ್ಣು ತಪ್ಪಿಸಿ ಇದು ಜೈಲಿನ ಒಳಗೆ ಹೇಗೆ ಸೇರುತ್ತಿದೆ ಎಂಬ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಹಾಡು ಹಗಲಲ್ಲೇ ಸ್ಕೂಟರ್ನಲ್ಲಿ ಬಂದ ಯುವಕರಿಬ್ಬರು ಜೈಲು ಆವರಣದ ಒಳಗಡೆ ಪೊಟ್ಟಣ ಎಸೆದು ಪರಾರಿಯಾಗುವ ದೃಶ್ಯ ಕ್ಯಾಮೆರಾವೊಂದರಲ್ಲಿ ಸೆರೆಯಾಗಿದೆ. ಹಳೆಯ ಜೈಲಿನ ಆವರಣದ ಹೊರಭಾಗದಿಂದ ಇಬ್ಬರು ಯುವಕರು ಈ ಪೊಟ್ಟಣ ಎಸೆದು ಪರಾರಿಯಾಗಿದ್ದಾರೆ. ಈ ದೃಶ್ಯ ಮಂಗಳೂರಿನ ಮಾಜಿ ಮೇಯರ್ ಕವಿತಾ ಸನಿಲ್ ಅವರ ಕಾರಿನಲ್ಲಿ ಸೆರೆಯಾಗಿದ್ದು, ಘಟನೆಯನ್ನ ಅವರು ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಪಿವಿಎಸ್ ಮಾರ್ಗವಾಗಿ ಜೈಲ್ ರೋಡ್ನಲ್ಲಿ ಕವಿತಾ ಸನಿಲ್ ಪ್ರಯಾಣಿಸುತ್ತಿದ್ದ ವೇಳೆ ಈ ದೃಶ್ಯ ಅವರ ಕಾರಿನ ಮುಂಭಾಗದ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದು ಗಾಂಜಾ ಆಗಿರಬಹುದು ಅನ್ನೋ ಸಂಶಯ ವ್ಯಕ್ತಪಡಿಸಿರುವ ಕವಿತಾ ಸನಿಲ್ ಅವರು ಈ ಬಗ್ಗೆ ತನಿಖೆ ನಡೆಸಬೇಕು. ಜೈಲೊಳಗೆ ಗಾಂಜಾ ಸಪ್ಲೈ ಆಗೋದು ನಿರಂತರವಾಗುತ್ತಿದೆ. ಬಂದಿಖಾನೆ ಇಲಾಖೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಆರೋಪಿಸಿದ್ದಾರೆ.
ಈ ರೀತಿ ರಾಜಾರೋಷವಾಗಿ ಹಗಲಲ್ಲೇ ಈ ರೀತಿ ಆಗುದಿದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಒಂದು ಇಲ್ಲಿ ಬಾಂಬ್ ಇಟ್ಟರು ಕೂಡ ಈ ಪೊಲೀಸ್ನ ಇಲಾಖೆಯೇ ಸುಮ್ಮನೆ ಇರ್ತಾರೆ ಅಂತ ಪರಿಸ್ಥಿತಿಯಾಗಿದೆ. ಇದನ್ನೇ ಈಗ ಇವರು ಸುಮ್ಮನೆ ಕೂತ್ರೆ ನಾಳೆ ಏನೋ ಒಬ್ಬ ಇಟ್ಟು ಹೋಗ್ತಾನೆ, ನಮಗೆ ಗೊತ್ತಿಲ್ಲ, ನಾವು ಅಲ್ಲಿ ಹೋಗಿದೆ ಇಲ್ಲಿ ಇದು. ಹಾಗಾದರೆ ಪರಿಸ್ಥಿತಿ ಎಲ್ಲಿ ಬಂತು ಅಂತೇಳಿ ನಾವು ನೋಡಬೇಕಾಗಿದೆ. ಸೊ ಇದನ್ನು ನಾವು ಇಲ್ಲೇ ಬಿಡುವುದಿಲ್ಲ. ಇದು ಯಾರು ಏನಾದರ ಒಳಗಡೆ ಹಾಕಿದ್ದಾರೆ. ಈಗ ಅವರು ಹೇಳ್ತಾರೆ ಅದು ಚಾವುಡಿ ಅಂತೆ, ಬೀಡಿ ಅಂತೆ, ಸಿಗರೇಟ್. ಚಾವುಡಿ ಇವರು ಯಾವ ಗತಿಗೆಟ್ಟಿಗೆ ಇಲ್ಲಿ ಇಟ್ಟಿದ್ದಾರೆ? ಒಂದು ಚಾ ಕೊಡಲಿಕ್ಕೆ ಜೈಲಲ್ಲಿ ಚಾ ಕೊಡ್ತಾ ಇದ್ದಾರಂತೆ, ಮತ್ತೆ ಚಾವುಡಿ ಕೊಟ್ಟು ಇದೆಲ್ಲ ಸುಮ್ಮನೆ ನಾವೆಲ್ಲ ಏನು ಕಿವಿಗೆ ಹೂ ಇಟ್ಕೊಂಡು ನಾವು ಇಷ್ಟು ಹೊತ್ತು ಅವರನ್ನು ಹಿಡಿದು ಹಿಂಬಾಲಿಸಿ ನಾವು ಇಷ್ಟೊತ್ತು ನಿಂತು ನಾವು ಕಿವಿಗೆ ಹೂ ಇಟ್ಟುಕೊಂಡು ನಾವಿಲ್ಲಿ ಕೂತಿಲ್ಲ. ನಮ್ಮ.
ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಕಾಂಪೌಂಡ್ ತಪಾಸಣೆಗೆಂದು ಸಿಬ್ಬಂದಿ ಇದ್ರೂ ಆತನಿಗೆ ವಿಷಯನೇ ಗೊತ್ತಿಲ್ಲ. ಚಹಾ ಹುಡಿ ಬಿಸಾಡಿರಬಹುದು ಅಂತ ಹಾರಿಕೆ ಉತ್ತರವನ್ನ ಜೈಲು ಅಧಿಕಾರಿ ನೀಡಿದ್ದಾರೆ ಎಂದು ಗರಂ ಆದರು.
ಸಿಬ್ಬಂದಿಗಳಲ್ಲಿ ಕೂತಿರುವಾಗಲೇ ಬಂದು ಬಿಸಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ ಅಂತೇಳಿ ಆದರೆ ಈ ಕೈದಿಗಳು ಎಷ್ಟರ ಮಟ್ಟಿಗೆ ತಮ್ಮ ಅಟ್ಟಹಾಸವನ್ನು ಮರೆದಿದ್ದಾರೆ. ಆ CCTV ಜೈಲಿನ ಒಳಗಿನ CCTV ಫುಟೇಜಲ್ಲಿ ಈ ರೀತಿಯ ಪೊಟ್ಟಣಗಳನ್ನು ಬಿಸಾಡಿದ್ದನ್ನು ಸ್ಪಷ್ಟವಾಗಿ ಜೈಲಿನ ಸೂಪರ್ಡೆಂಟ್ ಅವರು ಕಂಡು ಈಗ ಮಾಧ್ಯಮದ ಎದುರುಗಡೆ ಅದು ಪೊಟ್ಟಣ ಬಂದದ್ದು ನಮ್ಮ CCTVಯಲ್ಲಿ ಕಾಣ್ತಾ ಇದೆ. ಆ CCTVಯಲ್ಲಿ ಆ ಪೊಟ್ಟಣ ಬಿಸಾಡಿದಂಥ ಹಿಂಭಾಗದಲ್ಲಿ ಮಾಜಿ ಮೇಯರ್ ಅವರು ಅವರ ಕಾರು ಕೂಡ ಬರ್ತಾ ಇರುವಂಥದ್ದನ್ನು ಕಾಣ್ತದೆ ಅಂಥೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಇನ್ನು ಮಂಗಳೂರು ಕೇಂದ್ರ ಕಾರಾಗೃಹ ಬಂದಿಖಾನೆ ಅಧಿಕಾರಿ ಅಸೈ ಖಾನ್ ಅವರು ಸಿಸಿಟಿವಿಯಲ್ಲಿ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ನೋಡಿ ಚೆಕ್ ಮಾಡ್ತೇನೆ ಅದು. ಇವ್ರು ಒಂದು ನಿಮಿಷ ಅದು ಪೂರ ತನಿಖೆ ಮಾಡಲಿಕ್ಕೆ, ನಮ್ಮ ತಪಾಸಣೆ ಮಾಡಲಿಕ್ಕೆ ಬಿಡಿ. ನಾನು ಅಲ್ಲಿ ಹೋಗಿ ನೋಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಡ್ತಾ ಇದ್ದೇನೆ ನಾನು. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅವ್ರಿಗೂ ರಿಪೋರ್ಟ್ ತೊಗೊಂಡು. ಅಲ್ಲ, ಈಗ ಸದ್ಯಕ್ಕೆ ನಾನು ಅದು ಕಂಪ್ಲೇಂಟ್ ಸರ್ಚಿಂಗ್ ಮಾಡಿ ಅದು CCTV footage ನೋಡಿಕೊಂಡು ಅದು ಕಂಪ್ಲೇಂಟ್ ಬರ್ಸ್ಕೊಂಡು ಕಂಪ್ಲೇಂಟ್ನ ಬರ್ಕೆ ಪೊಲೀಸ್ ಕೊಟ್ಟು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬರ್ತೇನೆ. ನಾನು ಮುಂದಿನ ಕ್ರಮಕ್ಕಾಗಿ ವಾಪಸ್ತಾನೆ.